ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಸಾಗರ ಸರ್ಕಾರಿ ನೌಕರರ ನೂತನ ಕಟ್ಟಡದ ನೆಲಮಹಡಿ ಉದ್ಘಾಟನೆ. ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರ ಮಾತು, ಅಭಿವೃದ್ಧಿಗೆ ಸಾಧ್ಯವಾಗುವುದು ಸಮನ್ವಯ ಕೆಲಸದಿಂದ ಮಾತ್ರನೇ. ಅನುದಾನ ತಂದಿದ್ದು ನಾನಲ್ಲ ಹಾಲಪ್ಪ, ಹರತಾಳು ಹಾಲಪ್ಪನವರಿಗೂ ಒಂದು ಚಪ್ಪಾಳೆ ಹೊಡೆಯಿರಿ, ಹೀಗೆ ಬೇಳೂರು ಅಭಿನಂದನೆ. ನೌಕರರಿಗೆ ಕಿವಿ ಮಾತು ಹೇಳಿದ ಬೇಳೂರು ಎಸಿ ಆರ್ ಯತೀಶ್ ನೋಡಿ ಅಂತಯೇ ಮಾಡಿ ಅನುಸರಣೆ. ಶರಾವತಿ ನದಿ ಉಳಿಸಿ ಹೋರಾಟ ಸಮಿತಿಯಿಂದ ಪ್ರತಿಭಟನೆ, ಕೈಬಿಡಿ ಅವೈಜ್ಞಾನಿಕ ಯೋಜನೆ. ಶಾಸಕಾಂಗ ಮತ್ತು ಕಾರ್ಯಾಂಗ ಎರಡೂ ಸಮನ್ವಯದಿಂದ ಕೆಲಸ ಮಾಡಿದರೆ ಮಾತ್ರ ಆ ಕ್ಷೇತ್ರದ ಅಭಿವೃದ್ಧಿ ಮತ್ತು ಜನರಿಗೆ ಅನುಕೂಲವಾಗಲಿದೆ ಎಂದು ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಹೇಳಿದರು. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ತಾಲೂಕು ಶಾಖೆ ಸಾಗರದ ಆಶ್ರಯದಲ್ಲಿ ಗುರುವಾರ ಏರ್ಪಡಿಸಿದ್ದ ನೌಕರರ ಸಂಘದ ನೂತನ ಕಟ್ಟಡದ ನೆಲ ಮಹಡಿ ಉದ್ಘಾಟನಾ ಕಾರ್ಯಕ್ರಮ ಮತ್ತು ಪ್ರತಿಭಾ ಪುರಸ್ಕಾರ ಹಾಗೂ ನಿವೃತ್ತ ನೌಕರರ ಸನ್ಮಾನ ಕಾರ್ಯಕ್ರಮದಲ್ಲಿ ಅವರು ಮಾತನಾಡುತ್ತಿದ್ದರು. ಸಜ್ಜನರಾಗಿ ಮತ್ತು ಸರಳತೆಯಿಂದ ಜನರ ಕೆಲಸವನ್ನು ಮಾಡಿಕೊಡುವ ಯಾವುದೇ ನೌಕರರಿಗೆ ಈ ಕ್ಷೇತ್ರದಲ್ಲಿ ಎಂದೂ ತೊಂದರೆ ಕೊಡುವುದಿಲ್ಲ, ಅವರಿಗೆ ಅಗೌರವವಾಗುವುದಿಲ್ಲ. ಹಾಗಾಗಿ ಜನರ ಕೆಲಸವನ್ನು ಒಳ್ಳೆಯ ರೀತಿ ಮತ್ತು ಪ್ರಾಮಾಣಿಕವಾಗಿ ಮಾಡುವವರು ಎಷ್ಟು ವರ್ಷವಾದರೂ ನನ್ನ ಕ್ಷೇತ್ರದಲ್ಲಿ ಇರಬಹುದು ಎಂದು ಸ್ಪಷ್ಟಪಡಿಸಿದರು. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಸಿ ಎಸ್ ಷಡಾಕ್ಷರಿ ಮಾತನಾಡಿ, ಸರ್ಕಾರಿ ನೌಕರರ ಈ ಜಾಗಕ್ಕೆ ಸರ್ಕಾರ ಅನುದಾನ ನೀಡಿ ಕಟ್ಟಡ ಕಟ್ಟಿಸಿಕೊಟ್ಟಿದೆ. ಇದರಲ್ಲಿ ಸಂಘದ ಶ್ರಮವಿದೆ ಹೊರತು ವ್ಯವಹಾರವಿಲ್ಲ. ಹಣಕಾಸಿನ ವ್ಯವಹಾರ ಏನಿದ್ದರೂ ಸರ್ಕಾರ ಮತ್ತು ಕಟ್ಟಡ ಗುತ್ತಿಗೆದಾರರ ನಡುವೆ ನೇರ. ಹಾಗಾಗಿ ಯಾರು ಏನನ್ನೂ ಯೋಚನೆ ಮಾಡುವ ಅಗತ್ಯವಿಲ್ಲ. ಯಾರು ಎಲ್ಲಿ ಅರ್ಜಿ ಹಾಕಿದರೂ ಸಂಘದ ಪಾತ್ರವಿಲ್ಲ ಮತ್ತು ಯಾವುದೇ ತನಿಖೆಯಾದರೂ ನಮಗೆ ಭಯವಿಲ್ಲ ಎನ್ನುವ ಮೂಲಕ ಕಟ್ಟಡದ ಕುರಿತು ಅಪಸ್ವರ ಎತ್ತಿರುವವರಿಗೆ ಸ್ಪಷ್ಟನೆ ನೀಡಿದರು. ಅಧ್ಯಕ್ಷತೆ ವಹಿಸಿದ್ದ ತಾಲೂಕು ಸಂಘದ ಅಧ್ಯಕ್ಷ ಜಿ ಪರಮೇಶ್ವರಪ್ಪ ಮಾತನಾಡಿ, ಒಂದೂವರೆ ಕೋಟಿ ವೆಚ್ಚದಲ್ಲಿ ಮಾದರಿಯಾಗಿ ನಿರ್ಮಾಣಗೊಂಡಿರುವ ಕಟ್ಟಡದ ಹಿಂದೆ ದುಡಿದವರಿಗೆ, ನಿರ್ಮಾಣಕ್ಕೆ ಸಹಕರಿಸಿದವರಿಗೆ ಅಭಿನಂದನೆ ಹೇಳುವುದು ನಮ್ಮ ಜವಾಬ್ದಾರಿ. ಜೊತೆಗೆ ಎಲ್ಲರ ಪ್ರಯೋಜನಕ್ಕಾಗಿ ಈ ಕಟ್ಟಡ ಬಳಕೆ ಮುಕ್ತವಾಗಿದೆ. ನಿಯಮಾನುಸಾರವಾಗಿ ಇದನ್ನು ಬಳಸಿಕೊಳ್ಳುವುದಕ್ಕೆ ಪೂರಕವಾಗಿ ಇದು ನಿರ್ಮಾಣವಾಗಿದೆ ಎಂದು ಹೇಳಿದರು. ಉಪ ವಿಭಾಗಾಧಿಕಾರಿ ಆರ್ ಯತೀಶ್ ಮಾತನಾಡಿದರು. ರಾಜ್ಯ ಸಂಘದ ಉಪಾಧ್ಯಕ್ಷ ಮೋಹನ್, ತಾಲೂಕು ಸಂಘದ ಕಾರ್ಯದರ್ಶಿ ರಾಘವೇಂದ್ರ ಕುಮಾರ್, ಚಂದ್ರಶೇಖರ್, ಇಒ ಗುರುಕೃಷ್ಣ ಶೆಣೈ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ಯಾವತ್ತೂ ಬರೋದು ಬೇಡ. ನಾವು ನೌಕರರ ಸಂಬಂಧ ಚೆನ್ನಾಗಿರ್ಬೇಕು. ನೀವು ಚೆನ್ನಾಗಿ ಕೆಲಸ ಮಾಡಿದ್ರೆ ನಮ್ಮ ಈ ಕ್ಷೇತ್ರದ ಅಭಿವೃದ್ಧಿ ಆಗುತ್ತೆ. ನಾವು ಸಹ ಕೆಲಸ ಮಾಡಿದಾಗ ಕ್ಷೇತ್ರದ ಜನರಿಗೆ ಅದಾಗುತ್ತೆ.
ಏನು ರೋಲ್ ಇಲ್ಲ. ಇದು ಸಂಘ ಜಾಗ ಕೊಟ್ಟಿದೆ, ಸರ್ಕಾರ ಕಟ್ಕೊಡುತ್ತಷ್ಟೇ. ಅದು it is in between ಸರ್ಕಾರ ಅಂಡ್ ಏಜೆನ್ಸಿ. ಇದ್ರಲ್ಲಿ ನಮ್ದು ಏನು ರೋಲ್ ಇರಲ್ಲ. ನಮ್ಮ ಅಕೌಂಟಿಗೆ ದುಡ್ಡು ಬರಲ್ಲ, ನಾವು ಅವ್ರಿಗೆ ಚೆಕ್ ಕೊಡಲ್ಲ, ಏನೂ ಸಂಬಂಧ ಇಲ್ಲ ಅನ್ನುವಂಥದ್ದನ್ನು ಕೂಡ ಈ ತಾಲೂಕಿನಲ್ಲಿ ಯಾರ್ಯಾರು ಆರ್ ಟಿ I ಕೇಳ್ತಾರೆ ಅವ್ರಿಗೆ ಕೂಡ ಈ ಮಾಧ್ಯಮದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದು ನಮ್ಮ ಸಂಘಕ್ಕೆ ಒಂದಷ್ಟು ಸಂಬಂಧ ಇಲ್ಲ. ಸರ್ಕಾರದ ಹಣ ಸರ್ಕಾರ ನಾವ್ ಹೇಳ್ದಂಗೆ ಹಿಂಗ್ ಮಾಡಿದ್ರು ಮಾಡೋದಷ್ಟೇ. ಪ್ಲಾನ್ ಎಸ್ಟಿಮೇಟ್ ಎಲ್ಲ ಡಿಪಾರ್ಟ್ಮೆಂಟ್ ಕೆಲಸ, ನಮ್ದೇನು ರೋಲ್ ಇಲ್ಲ. ಮತ್ ಪರಮೇಶ್ವರ್ನವ್ರು ಒಂದೂವರೆ ಕೋಟಿ ಎಷ್ಟು ಕಮಿಷನ್ ಹೊಡೆದಿದ್ದಾರೆ ಅಂತ ನೀವು ಯೋಚನೆ ಮಾಡಬಾರ್ದಲ್ಲ, ಅವ್ರು ಹೇಳಿದಕ್ಕೆ ಕೇಳ್ತಾ ಇದ್ದೀನಿ. ಸೊ ಹಾಗಾಗಿ ಆ ಥರದ್ದು ಯಾವುದು ಕೂಡ ಇಲ್ಲಿ ಇಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ನಾನು ಹೇಳಿಕ್ ಬಯಸ್ತೇನೆ. ನಾನು ಕೂಡ ಅದೇ ವಿಚಾರದಲ್ಲಿ ಮೊದಲು ಅದೇ ತರ ಮಾಡಿ ಪ್ಲಾನ್ ಅನ್ನ ಮಾಡಿ ಅವ್ರಿಗೂ ಕೂಡ ಅದನ್ನ ಹೇಳೋ ಕೆಲಸವನ್ನು ಮಾಡಿದ್ದೇವೆ. ತುಂಬಾ ಸಂತೋಷ.
ಕಟ್ಟಡವನ್ನ ನಾವು ಹಿಂದೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹಳೆಯ ಕಟ್ಟಡ ಇರ್ತಕ್ಕಂಥದ್ದು, ಅತ್ಯಂತ ಶಿಥಿಲಾವಸ್ಥೆಯಲ್ಲಿ ಇರ್ತಕ್ಕಂಥ ಕಟ್ಟಡವನ್ನ ನಾವು ಆ ಒಂದು ಸಾಮ- ಸಾಮಾನ್ಯವಾಗಿ ನಮ್ಮ ಶಾಸಕರಿಗೂ ಕೂಡ ಗೊತ್ತಿತ್ತು. ಹಿಂದೆ ಇಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ನೆಲ ಜವುಳ್ತಾ ಇತ್ತು. ಆ ಇದರಲ್ಲೇ ಕುತ್ಕೊಂಡು ನಾವು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ವಿ. ಸುಮಾರು ಅರವತ್ತು ವರ್ಷಕ್ಕೂ ಅಧಿಕವಾಗಿರ್ತಕ್ಕಂಥ ಕಟ್ಟಡ ನಮ್ಮಲ್ಲಿತ್ತು. ನಾವಿವತ್ತು ಈ ಸಂದರ್ಭದಲ್ಲಿ ನಮ್ಮ ಹಿಂದಿನ ಎಲ್ಲ ದಾನಿಗಳನ್ನ ಮತ್ತೆ ಈ ಕಟ್ಟಡವನ್ನು ಹಿಂದೆ ನಿರ್ಮಾಣ ಮಾಡಿರ್ತಕ್ಕಂಥವರನ್ನ ನಾವು ಇವತ್ತು ನೆನಪನ್ನ ಮಾಡಿಕೊಳ್ಳೇಬೇಕಾಗತ್ತೆ. ಮತ್ತೆ ಈ ಸಂಘವನ್ನ ಮುನ್ನಡೆಸಿರ್ತಕ್ಕಂಥ ಅನೇಕ ಜನ ಅಧ್ಯಕ್ಷರುಗಳಿದ್ದಾರೆ, ಅವರೆಲ್ಲರನ್ನೂ ಕೂಡ ನಾವು ನೆನಪನ್ನು ಮಾಡ್ಕೊಳ್ಬೇಕಾಗತ್ತೆ.
ಇದಕ್ಕೆ ಅನುದಾನ ತಂದವನು ನಾನಲ್ಲ, ಹಿಂದಿನ ಶಾಸಕರಾದ ಹರತಾಳು ಹಾಲಪ್ಪ, ಹಾಗಾಗಿ ಅವರಿಗೊಂದು ಚಪ್ಪಾಳೆ ಹೊಡೆಯಿರಿ. ಹೀಗೆ ಸಭೆಯಲ್ಲಿ ಹರತಾಳು ಹಾಲಪ್ಪನವರಿಗೆ ಚಪ್ಪಾಳೆ ಹೊಡೆಸಿ ರಾಜಕೀಯ ಪ್ರಬುದ್ಧತೆ ತೋರಿದವರು ಶಾಸಕ ಬೇಳೂರು ಗೋಪಾಲಕೃಷ್ಣ. ಯಾರೇ ಅನುದಾನ ತಂದರೂ ಅದನ್ನು ಮರೆಯಬಾರದು. ಬಿ ವೈ ರಾಘವೇಂದ್ರ, ಹರತಾಳು ಹಾಲಪ್ಪ ಅವರು ಅನುದಾನ ತಂದಿದ್ದು ಉದ್ಘಾಟನೆ ಯೋಗ ನನ್ನ ಪಾಲಿಗೆ ಬಂದಿದೆ. ಮುಂದೆ ನಾನು ಅನುದಾನ ಖಂಡಿತ ಕೊಡುತ್ತೇನೆ. ಅಭಿವೃದ್ಧಿ ವಿಷಯದಲ್ಲಿ ಯಾರು ಮಾಡಿದ್ದರೂ ಅದನ್ನು ಹೇಳಲೇಬೇಕು ಎಂದು ಹೇಳುವ ಮೂಲಕ ಇಂತಹ ವಿಷಯದಲ್ಲಿ ತಮ್ಮದು ರಾಜಕೀಯ ಅಲ್ಲ ಎನ್ನುವುದನ್ನು ವ್ಯಕ್ತಪಡಿಸಿ ಸಭಿಕರ ಮೆಚ್ಚುಗೆಗೆ ಬೇಳೂರು ಗೋಪಾಲಕೃಷ್ಣ ಪಾತ್ರರಾದದ್ದು ಹೀಗೆ.
ಅವರಿಗೆ ನಿಮ್ಮ ದೊಡ್ಡ ಚಪ್ಪಾಳೆ ಬರಲಿ. ಯಾರೇ ಕೊಟ್ಟರು ಸಹ ಅದು ಸರ್ಕಾರದ ಕೆಲಸ ಆದರೂ ಸಹ ಕೊಟ್ಟಂತವರಿಗೆ ಅಭಿನಂದನೆ ಸಲ್ಲಿಸಬೇಕಾಗ್ತದೆ. ಹಾಗಾಗಿ ಅವರು ಕೊಟ್ಟಿರುವಂತ ಒಂದೂವರೆ ಕೋಟಿ ರೂಪಾಯಿ ಅನುದಾನದಲ್ಲಿ ಇವತ್ತು ಕೆಳಮದ್ದನ್ನು ಮುಗಿಸಿ ಮೇಲ್ಗಡೆಯನ್ನು ಸ್ವಲ್ಪ ಮುಗಿಸಿದ್ದೀರಿ. ನಾನು ಮುಂದಿನ ಭಾಗದಲ್ಲಿ ನಾನು ಹತ್ತು ವರ್ಷ ನನಗೆ ಅಧಿಕಾರ ಇರಲಿಲ್ಲ, ನಾನು ಕೊಡಕ್ಕಾಗ್ಲಿಲ್ಲ. ಈಗ ನನಗೆ ಅಧಿಕಾರ ಬಂದಿದೆ, ಸಹಕಾರ ಮಾಡಿದ್ದೀರಿ. ಮುಂದೆ ಇದಕ್ಕೆ ಕೊಡುವಂಥದ್ದಕ್ಕೆ ನಾನಿದ್ದೆ ಜವಾಬ್ದಾರಿ, ನಾನು ಹೊತ್ಕೊಳ್ತೇನೆ ಖಂಡಿತ. ಇದಿಷ್ಟು ಜವಾಬ್ದಾರಿ. ನಾನು ನಾನು ಪರಮೇಶ್ವರ ಮಾತಾಡಿದ್ದೆ, ಅವತ್ತು ಮಾತಾಡಿದ್ದೇನೆ. ಹೌದು, ಹಿಂದೆ ಒಂದು ಸ್ವಲ್ಪ ಬ್ಯಾಲೆನ್ಸ್ ಇದೆ ಇದು ನಿರ್ಮಿತಿ ಕೇಂದ್ರದ್ದು, ಅದಕ್ಕೂ ಹೇಳಿದ್ದೀನಿ, ಕರೆದು ಮಾತಾಡಿದ್ದೀನಿ, ಅವರಿಗೆ ಒಪ್ಪಿಸಿದ್ದೀನಿ. ಮುಂದೆ ಏನಾಗಬೇಕು ಇದಕ್ಕೆಲ್ಲ ವ್ಯವಸ್ಥೆ ಮಾಡೋದು ಬಹಳ ಖುಷಿ
ಸಾಗರ ಉಪವಿಭಾಗದ ಉಪವಿಭಾಗಾಧಿಕಾರಿ ಆರ್ ಯತೀಶ್ ಸರ್ಕಾರಿ ನೌಕರರಿಗೆ ಮಾದರಿ. ಎಸಿ ಹುದ್ದೆ ದೊಡ್ಡ ಹುದ್ದೆ ಎಂದು ಎಂದೂ ಭಾವಿಸದೆ ಸಜ್ಜನತೆಯಿಂದ ಸಾಮಾನ್ಯ ಜನರು ಸಹ ತಮ್ಮ ಸಮಸ್ಯೆ ತಂದರೆ ಪ್ರೀತಿಯಿಂದ ಮಾತನಾಡಿಸಿ ಕೆಲಸ ಮಾಡಿಕೊಡುವ ಹಾಗೂ ಸರಳರಲ್ಲಿ ಸರಳರಾಗಿ ನಡೆದುಕೊಳ್ಳುವ ಅವರ ಕರ್ತವ್ಯ ಬದ್ಧತೆಯನ್ನು ಎಲ್ಲ ನೌಕರರು ಅನುಸರಿಸಿದರೆ ಕ್ಷೇತ್ರದಲ್ಲಿ ಜನರ ಸಮಸ್ಯೆ ಇರುವುದಿಲ್ಲ. ಜನರು ನಿಮ್ಮನ್ನು ಪ್ರೀತಿಯಿಂದ ಕಾಣುತ್ತಾರೆ. ಹಾಗಾಗಿ ಯತೀಶ್ ಅವರ ನಡೆಯನ್ನು ಇಲ್ಲಿಯ ನೌಕರರು ಅನುಸರಿಸಿ ಎಂದು ಯತೀಶ್ ಅವರ ಅನುಪಸ್ಥಿತಿಯಲ್ಲಿ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಅಭಿಮಾನದಿಂದ ಹೇಳಿದ್ದು ಹೀಗೆ.
ಖುಷಿ ಆಗೋದೇನು ಗೊತ್ತಾ, ನಮ್ಮ ಎ ಸಿ ಸಾಹೇಬರು ಇದ್ದಾರೆ, ಎ ಸಿ ಯತೀಶ್ ಅವರು, ಅವ್ರನ್ನೇನು ಅವ್ರಿಗೆ ಬಿಡ್ತಾ ಇಲ್ಲ ನಾವು. ಅವ್ರು ಈಗಾಗಲೇ ಡಿ ಸಿ ಆಗಿ ಹೋಗ್ಬೇಕಾಗಿದೆ. ಅವರು ಹೋದ ಸರಿ ಹೋಗೋದಿದ್ರು ಬೇಡ ಸರ್ ಅಂತ ಒಂದು ಆರು ತಿಂಗಳೇ ನಾವು ಮತ್ತೆ ಇಟ್ಕೊಳ್ಬೇಕಂದ್ರೆ ಆಗಿದೆ. ಯಾಕಂದ್ರೆ ಅವ್ರು ನೋಡಿ I A S ಆದ್ರೂ ಸಹ ಸಜ್ಜನವಾಗಿ ಸರಳವಾಗಿ ಎಲ್ಲ ವ್ಯಕ್ತಿಗಳ ಜೊತೆ ಚೆನ್ನಾಗಿರ್ತಾರೆ. ಅದು ಅವರು ಅಷ್ಟೊಂದು ದೊಡ್ಡ ವ್ಯಕ್ತಿ ಆದ್ರೂ ಸಹ I A S officer ಈಗ ಗೊತ್ತಲ್ಲ, ಈ ನಾರ್ತ್ನವ್ರು ಯಾರು ಬಂದ್ಬಿಟ್ರೆ ಯಾರ ಮಾತು ಕೇಳೋದಿಲ್ಲ, ಹಂಗಿರ್ತಾರೆ ಅವ್ರು. ಅವೇ ನಮ್ದೇ ಕಾನೂನು ನಾವೇ ಇದ್ದಂಗೆ ಇರ್ತಾರೆ. ಆದ್ರೆ ನಮ್ಮ ಎ ಸಿ ಅವ್ರು ಹೇಗಿದ್ದಾರೆ ನೋಡಿ, ಸಿಂಪಲ್ ಆಗಿರ್ತಾರೆ, ಯಾರೇ ಹೋಗ್ಲಿ ಗೌರವಯುತ ಕೆಲಸ ಮಾಡ್ಕೊಡ್ತಾರೆ ಅಷ್ಟೇ. ನೀವು ಅಷ್ಟೇ ಎ ಸಿ ಅವರ ತರ ನಿಮ್ಮ ಪ್ರೀತಿಯನ್ನ ಜನರಿಗೆ ಹಂಚ್ಕೊಂಡ್ರೆ ಜನರ ಪರವಾಗಿ ಕೆಲಸ ಮಾಡಿದ್ರೆ ಮತ್ತೇನು ನಾವು ಕೇಳಲಿಕ್ಕೆ ಸಾಧ್ಯ ಇಲ್ಲ. ನೀವು ಎಷ್ಟು ವರ್ಷ ಚೆನ್ನಾಗಿ ಕೆಲಸ ಮಾಡ್ತೀರೋ ಅಷ್ಟು ವರ್ಷನೂ ನಾನು ಇಟ್ಕೊಳ್ತೀನಿ. ಎಷ್ಟು ವರ್ಷ ನೀವು ಐದು ವರ್ಷ ನಾ ಇರೋವರೆಗೆ ಕೆಲಸ ಮಾಡ್ತಾರೆ ಅದು ಅಷ್ಟು ಇಟ್ಕೊಳ್ತೀವಿ, ಯಾವುದೇ ತೊಂದರೆ ಕೊಡ್ಲಿಕ್ಕೆ ಹೋಗುದಿಲ್ಲ.
ಬೆಂಗಳೂರಿಗೆ ಇಲ್ಲಿನ ಶರಾವತಿ ನದಿಯ ಹಿನ್ನೀರಿನಿಂದ ನೀರು ತೆಗೆದುಕೊಂಡು ಹೋಗುವ ಅವೈಜ್ಞಾನಿಕ ಯೋಜನೆ ಕೈಬಿಡಬೇಕು ಎಂದು ಸರ್ಕಾರಕ್ಕೆ ಒತ್ತಾಯಿಸಿ ಇಲ್ಲಿನ ಶರಾವತಿ ನದಿ ಉಳಿಸಿ ಹೋರಾಟ ಸಮಿತಿ ಗುರುವಾರ ಉಪವಿಭಾಗಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿತು. ಆರಂಭದಲ್ಲಿ ಉಪವಿಭಾಗಾಧಿಕಾರಿಗಳ ಕಚೇರಿ ಎದುರು ಹಕ್ಕೊತ್ತಾಯದ ಪ್ರತಿಭಟನೆ ನಡೆಸಿದ ಸಮಿತಿ ಇನ್ನು ಮುಂದಾದರೂ ಸರ್ಕಾರ ಇಂಥ ಯೋಜನೆ ಕೈಗೊಳ್ಳುವುದಿಲ್ಲ ಎಂದು ಲಿಖಿತವಾಗಿ ಜ್ಞಾಪನ ಪತ್ರದಲ್ಲಿ ತಿಳಿಸಿ ಎಂದು ಆಗ್ರಹಿಸಿದರು. ಈ ವೇಳೆ ಪರಿಸರ ಹೋರಾಟಗಾರ ಅಖಿಲೇಶ್ ಚಿಪ್ಲಿ ಮಾತನಾಡಿ, ಶರಾವತಿ ನದಿ ತಿರುವು ಮತ್ತು ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ಯಾವುದೇ ಕಾರಣಕ್ಕೂ ನಾವು ಜಾರಿಗೆ ತರಲು ಬಿಡುವುದಿಲ್ಲ. ಸರ್ಕಾರ ನಮ್ಮ ಮನವಿಗೆ ಸ್ಪಂದಿಸದೇ ಹೋದಲ್ಲಿ ಹೋರಾಟದ ಗತಿ ತೀವ್ರ ಸ್ವರೂಪ ತೆಗೆದುಕೊಳ್ಳಲಿದೆ ಎಂದು ತಿಳಿಸಿದರು. ಮಾಜಿ ಸಚಿವ ಹರತಾಳು ಹಾಲಪ್ಪನವರು ಮಾತನಾಡಿ, ಚುನಾಯಿತ ಪ್ರತಿನಿಧಿಗಳು ಈ ಯೋಜನೆ ಕುರಿತು ಸ್ಪಷ್ಟ ವಿರೋಧದ ಮಾತುಗಳನ್ನು ಹೇಳುತ್ತಿಲ್ಲ. ಆದರೆ ಯೋಜನೆಯಿಂದ ಆಗುವ ಅನಾನುಕೂಲವನ್ನು ಅವರು ಗಮನಿಸಬೇಕು ಹಾಗೂ ಇದೊಂದು ಅವೈಜ್ಞಾನಿಕ ಯೋಜನೆಯನ್ನು ತಿಳಿಯಬೇಕು ಎಂದ ಅವರು, ಇದರ ವಿರುದ್ಧ ಜನಾಂದೋಲನ ರೂಪಿಸಬೇಕಿದೆ ಎಂದರು. ವಿಧಾನ ಪರಿಷತ್ ಮಾಜಿ ಸದಸ್ಯೆ ಪ್ರಫುಲ್ಲ ಮಧುಕರ್, ವಿದ್ಯುಚ್ಛಕ್ತಿ ತಾಂತ್ರಿಕ ಸಲಹೆಗಾರ ಶಂಕರ್ ಶರ್ಮಾ ಮಾತನಾಡಿದರು. ರೈತ ಸಂಘದ ಜಿಲ್ಲಾಧ್ಯಕ್ಷ Dinesh Shirwala, Ramesh Keladi, Devendrappa, K R Ganesh Prasad, Pratibha M V, Saroja Raghavendra, Akshar L V, Dhanush, Ramesh H S, Narayanamurthy, Vinayakarao, Manjunath Jedikuni, Nanda Gujanur, Latha Dalavayi, Uma Maheshwar ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. ನಮಸ್ಕಾರ.